ಕಂದಾಯ ಭೂಮಿ ಇದ್ದವರಿಗೆ ಅರಣ್ಯ ಭೂಮಿ ಅರ್ಜಿ ತಿರಸ್ಕಾರ ಮಾಡುವ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರು ಸೂಚಿಸಿರುವ ಟಿಪ್ಪಣಿಗೆ ಕಾನೂನು ಮಾನ್ಯತೆ ಇಲ್ಲವೆಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಶಿರಸಿಯ ಅರಣ್ಯ ಹೋರಾಟಗಾರರ ವೇದಿಕೆ ಕಾರ್ಯಾಲಯದಲ್ಲಿ ಮಾತನಾಡಿದ ರವೀಂದ್ರ ನಾಯ್ಕ ಅವರು, ಅರಣ್ಯ ಸಚಿವರು ಹೊರಡಿಸಿದ ಟಿಪ್ಪಣಿಯನ್ನು ಪ್ರದರ್ಶಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಕಂದಾಯ ಭೂಮಿ ಇದ್ದವರಿಗೆ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳನ್ನು ಅರ್ಜಿ ಮಂಜೂರಿ ಪರಿಶೀಲನಾ ಪಟ್ಟಿಯಿಂದ ಕೈಬಿಡಲು ರಾಜ್ಯ ಸರ್ಕಾರದ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಸೂಚಿಸಿದ ಟಿಪ್ಪಣಿಗೆ ಕಾನೂನು ಮಾನ್ಯತೆ ಇಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹಕ್ಕು ಕಾಯ್ದೆಯಡಿಯಲ್ಲಿ ಕಂದಾಯ ಭೂಮಿ ಹೊಂದಿರುವಂಥ ಅರಣ್ಯವಾಸಿಗಳ ಅರ್ಜಿಗಳನ್ನು ಕೈಬಿಡಬೇಕು ಅಂತ ಹೇಳಿ ಫೆಬ್ರವರಿ 1ನೇ ತಾರೀಕಿಗೆ ಕರ್ನಾಟಕ ಸರ್ಕಾರದ ಅರಣ್ಯ ಸಚಿವರು ಟಿಪ್ಪಣಿಯನ್ನು ಹೊರಹಾಕಿದ್ದಾರೆ. ಈ ಟಿಪ್ಪಣಿ ಕಾನೂನು ಬಾಹಿರವಾಗಿದೆ. ಕಾನೂನಿನಲ್ಲಿ ಯಾವುದೇ ಮಾನ್ಯತೆಗಳಿಲ್ಲ. ಈ ಟಿಪ್ಪಣಿಯನ್ನು ಅತಿ ಶೀಘ್ರದಲ್ಲಿ ಕೈ ಬಿಡಬೇಕು ಅಂತ ಹೇಳಿ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಅರಣ್ಯ ಹಕ್ಕು ಕಾಯ್ದೆಯಡಿಯಲ್ಲಿ ಅರ್ಜಿ ಸಲ್ಲಿಸಿದಂಥ ಅರಣ್ಯವಾಸಿಗಳ ಬಗ್ಗೆ ಆಗಲಿ, ಅರಣ್ಯ ಹಕ್ಕು ಕಾಯ್ದೆ ಬಗ್ಗೆ ಆಗಲಿ ಪರಿಶೀಲನೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರದ ಬುಡಕಟ್ಟು ಮಂತ್ರಾಲಯವೇ ನಿರ್ದೇಶನ ಕೊಡಬೇಕು, ನಿಯಮವನ್ನು ಜಾರಿಗೆ ಮಾಡಬೇಕು, ಅದನ್ನು ಪರಿಶೀಲನೆ ಮಾಡಬೇಕು. ಕೇಂದ್ರ ಸರ್ಕಾರದ ನಿಯಮ ಪರಿಶೀಲನೆ ಕಾನೂನಡಿಯಲ್ಲಿ ರಾಜ್ಯ ಅರಣ್ಯ ಭೂಮಿ ಹಕ್ಕು ಮೇಲ್ವಿಚಾರಣಾ ಸಮಿತಿಯು ಈ ಒಂದು ವಿಷಯವನ್ನು ಪರಿಶೀಲನೆ ಮಾಡಲಿಕ್ಕೆ ಅವಕಾಶಗಳಿದೆ. ಯಾವುದೇ ಕಾರಣಕ್ಕೆ ಅರಣ್ಯ ಹಕ್ಕು ಕಾಯ್ದೆಯ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಲಾಗಲು ಸೂಚನೆಯನ್ನು ಕೊಡಲಿಕ್ಕೆ, ನಿರ್ದೇಶನ ಕೊಡಲಿಕ್ಕೆ, ಮಾರ್ಗದರ್ಶನ ಕೊಡಲಿಕ್ಕೆ ಅರಣ್ಯ ಇಲಾಖೆಗೆ ಅವಕಾಶವಿಲ್ಲ.
ಕಾನೂನಿಗೆ ಸಂಬಂಧಿಸಿ ನಿಯಮ ರಚಿಸುವುದು ಕೇಂದ್ರ ಸರ್ಕಾರಕ್ಕೆ ಅವಕಾಶವಿಲ್ಲದಿರುವುದೇ ನಿಯಮಾವಳಿ ಮತ್ತು ಸೂಚನೆ ಮಾರ್ಗದರ್ಶನ ನೀಡುವ ಅರಣ್ಯ ಹಕ್ಕು ಕಾಯಿದೆಯಲ್ಲಿ ರಾಜ್ಯ ಮಟ್ಟದ ಮೇಲ್ವಿಚಾರಣಾ 10 ಸದಸ್ಯರ ಸಮಿತಿಯಲ್ಲಿ ಅರಣ್ಯ ಅಧಿಕಾರಿ ಓರ್ವ ಸದಸ್ಯರು ಮಾತ್ರ. ಏಕಾಏಕಿಯಾಗಿ ಅರಣ್ಯ ಹಕ್ಕು ಕಾಯಿದೆ ಅಡಿಯಲ್ಲಿ ಟಿಪ್ಪಣಿ, ಸೂಚನೆ ಮತ್ತು ಮಾರ್ಗದರ್ಶನ ನೀಡುವ ಮತ್ತು ತೆಗೆದುಕೊಳ್ಳುವ ಅಧಿಕಾರ ಅರಣ್ಯ ಸಚಿವರಿಗಾಗಲಿ ಅರಣ್ಯ ಇಲಾಖೆಯವರಿಗಾಗಲಿ ಕಾನೂನಿನಲ್ಲಿ ಅವಕಾಶವಿಲ್ಲ ಎಂದು ಹೇಳಿದರು.
ರಾಜ್ಯ ಅರಣ್ಯ ಭೂಮಿ ಹಕ್ಕು ಮೇಲ್ವಿಚಾರಣಾ ಸಮಿತಿಯಲ್ಲಿ 10 ಸದಸ್ಯರಲ್ಲಿ ಅರಣ್ಯ ಇಲಾಖೆ ಒಂದು ಓರ್ವ ಸದಸ್ಯ. ಏಕಾಏಕಿಯಾಗಿ ಯಾವುದೇ ತೀರ್ಮಾನವನ್ನು ಕೊಡಲಿಕ್ಕಾಗಲಿ ಅಥವಾ ನಿರ್ದೇಶನ ಕೊಡಲಿಕ್ಕೆ ಅರಣ್ಯ ಸಚಿವರಿಗಾಗಲಿ ಅರಣ್ಯ ಇಲಾಖೆಗಾಗಲಿ ಯಾವುದೇ ರೀತಿಯ ಕಾನೂನಿನ ಆ ಒಂದು ಹಂತದಲ್ಲಿ ಅವಕಾಶ ಇಲ್ಲುವುದರಿಂದ ಇವತ್ತು ನಾವು ತೀವ್ರವಾಗಿ ಅರಣ್ಯ ಸಚಿವರ ಹೇಳಿಕೆಯನ್ನು ಖಂಡಿಸ್ತೇವೆ. ತೀವ್ರ ಆಕ್ರೋಶಗಳು ಸಹಿತ ಅರಣ್ಯವಾಸಿಗಳ ಹೋರಾಟ ವೇದಿಕೆ ವ್ಯಕ್ತಪಡಿಸ್ತೀವಿ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಂಚಾಲಕರಾದ ಇಬ್ರಾಹಿಂ ಗೌಡಳ್ಳಿ, ಚಂದ್ರು ನಾಯ್ಕ್ ಕುಡ್ರಾಚಿ, ಸುರೇಶ್ ಮಾದೇವ್ ಗೊಂದಳ್ಳಿ ಕುಡ್ರಾಚಿ, ವಿಠಲ್ ಮಾರುತಿ ಹುಣಸಾಳ ಉಪಸ್ಥಿತರಿದ್ದರು. Nudisiri news desk, Sirsi.